Welcome to Wishful Aduge Mane.
Welcome to Wishful Aduge Mane. ಇವತ್ತು ನೋಡ ಆಶಾ, ಒಂದು ಆಲೂಗಡ್ಡೆ ಮತ್ತು ಎರಡು ಈರುಳ್ಳಿ, ಮನೇಲಿ ಇರುವಂಥ ಸಾಮಗ್ರಿನೇ, ಕಡಿಮೆ ಸಾಮಗ್ರಿ ಅಂದರೆ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಒಂದು ತುಂಬ ಹೆಲ್ದಿ ರೆಸಿಪಿನ ನಾವು ಟ್ರೈ ಮಾಡೋಣ.
ಹ್ಞೂ ಹಾಂ ಹಾಂ ಓಕೆ.
ಇವನ್ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಬ್ರೇಕ್ಫಾಸ್ಟಕ್ಕಂತೂ ತುಂಬ ಸಖತ್ತಾಗಿರುತ್ತೆ.
ಡಿನ್ನರ್ ಕೂಡ ಮಾಡ್ಕೋಬೋದು ಪ್ರತಿಭಾ.
ಹೌದು, ಇವಾಗ ನೋಡಿ, ಈ ಆಲೂಗಡ್ಡೆನ ನಾವು ಕಟ್ ಮಾಡ್ಕೊಳ್ಳೋಣ. ದಪ್ಪ ದಪ್ಪ ಪೀಸಲ್ಲಿನೇ ಕಟ್ ಮಾಡ್ಕೊಳ್ಳೋಣ, ತುಂಬ ಸಣ್ಣ ಬೇಕಂತ ಏನಿಲ್ಲ. ತುಂಬ ಯುನಿಕ್ ರೆಸಿಪಿ ಇದೆ. ಈ ರೆಸಿಪಿಗೆ ನಿಮ್ಗೆ ಯಾವುದೇ ಪಲ್ಯನೂ ಬೇಕಾಗಿಲ್ಲ.
ಹಾಂ,
ದಿನ ಚಪಾತಿ ಪಲ್ಯ ತಿಂದು ಬೇಜಾರಾಗಿದ್ದರೆ, ಹೌದು, ಮಕ್ಕಳಂತೂ ಎಗುರು ಬಿದ್ದು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ.
ಲಂಚ್ ಬಾಕ್ಸಿಗೆ ಕೂಡ ಆಗುತ್ತಾ ಪ್ರತಿಭಾ?
ಸೊ ನೋಡಿ, ಪೊಟ್ಯಾಟೊನ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇದೇ ಥರ ಆನಿಯನ್ನು ಕಟ್ ಮಾಡ್ಕೊಳ್ಳೋಣ,
ಉದ್ದಕ್ಕ ದಪ್ಪಗ?
ದಪ್ಪಾಗಿನೇ.
ಹಾಂ
ನೋಡಿ, ಈ ಥರ ಎಲ್ಲ ಕಟ್ ಮಾಡ್ಕೊಂಡಿದ್ದೀವಲ್ಲ.
ಹಾಂ,
ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಜಸ್ಟ್ ಒಂದರಲ್ಲಿ ಎರಡು ಸಲ ಹಿಂಗೆ ಕಟ್ ಮಾಡ್ಕೊಳ್ಳೋಣ,
ಸಣ್ಣದಾಗಿ ಏನು ಕಟ್ ಮಾಡೋದು ಬೇಕಿಲ್ಲ,
ಬೇಕಾಗಿಲ್ಲ. ನೋಡಿ, ಇದೂ ಇದೆ, ಬೇಗ ಆಗುತ್ತೆ.
ಇದು ಬೇಗ ಆಗುತ್ತೆ.
ಇವಾಗ ಇದನ್ನೆಲ್ಲ ನಾವು ಮಿಕ್ಸಿ ಜಾರಕ್ಕೆ ಹಾಕೊಳ್ಳೋಣ.
ನೋಡಿ, ಎಲ್ಲದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀವಿ. ಆಲೂಗಡ್ಡೆ ಕೂಡ ನಾವು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀವಿ. ಆಲೂಗಡ್ಡೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸ್ಕೊಂಡಿದ್ದೀವಿ.
ಈಗ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಆ ವೆಜಿಟೇಬಲ್ಸ್ನ ಇವಾಗ ಮಿಕ್ಸಿಯಲ್ಲಿ ಹಾಕೋತಾ ಇರೋದು.
ಹಾಂ, ಇದಕ್ಕೆ ಏನು ಹಾಕ್ಬೇಕು ಪ್ರತಿಭಾ?
ಇದಕ್ಕೆ ಇವಾಗ ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ.
ಹ್ಞೂ
ಅಕಸ್ಮಾತ್ ಹಸಿಮೆಣಸಿನ್ಕಾಯಿ ಆ್ಯಸಿಡಿಟಿ ಇದ್ದವ್ರು ತಿನ್ನಲ್ಲ ಅಂದರೆ ಕೆಂಪು ಖಾರದ ಪುಡಿ ಹಾಕೊಳ್ಳಿ.
ಹ್ಞೂ
ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ನೀವು ಈ ಥರ ರೆಸಿಪಿ ಟ್ರೈ ಮಾಡಿದ್ದೀರಾ ಅಥವಾ ಮನೇಲಿ ನೀವು ಯಾವತ್ತಾದರೆ ಮಾಡಿದ್ದೀರಾ ಅಂದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇವಾಗ ಇದನ್ನು ಸಣ್ಣದಾಗಿ ರುಬ್ಕೊಂಡು ಬರೋಣ ಆಶಾ.
ತುಂಬ ಸಣ್ಣದಾಗಬೇಕಾ, ತರ್ತರಿ ಆಗಬೇಕಾ?
ಹೌದು, ಇಲ್ಲ ಇಲ್ಲ ಇಲ್ಲ, ಪೇಸ್ಟ್ ಥರ ರುಬ್ಕೊಂಡು ಬರಬೇಕು.
ಹಾಂ
ನೀವು ಹೆಂಗೆ ಟೊಮೆಟೊ ಪ್ಯೂರಿ ಮಾಡ್ಕೋತೀರಲ್ಲ ಆ ಥರ ಇದನ್ನು ರುಬ್ಕೊಂಡು ಬರೋಣ.
ಹಾಂ ಹಾಂ
ನೀಡಿದ್ರೆ ನೀರು ಹಾಕೊಳ್ಳಿ, ಇಲ್ಲ ಅಂದರೆ ಹಿಂಗೆ ಪೇಸ್ಟ್ ಆದರೆ ಹಿಂಗೆ ಮಾಡ್ಕೊಳ್ಳಿ.
ಹ್ಞೂ ಓಕೆ.
ಸೊ ಇದನ್ನು ರುಬ್ಕೊಂಡು ಬರೋಣ.
ನೋಡಿ, ಈ ಥರ ಸಣ್ಣದಾಗಿ ರುಬ್ಕೊಂಬರ್ಬೇಕು.
ಸೊ ಇದು ರುಬ್ಬಿರೋದನ್ನ ಇವಾಗ ಒಂದು ಬೌಲಕ್ಕೆ ಹಾಕೊಳ್ಳೋಣ.
ಹ್ಞೂ ಓಕೆ.
ಇವಾಗ ಏನು ರುಬ್ಕೊಂಡು ಬಂದ್ವಿ ಅಲ್ಲ ಆನಿಯನ್ನು ಪೊಟ್ಯಾಟೊ ಪೇಸ್ಟನ್ನು, ಅದನ್ನು ಹಾಕೊಳ್ಳೋಣ ಈ ಬೌಲಕ್ಕೆ.
ಒಂದು ಬೇಸನ್ ತಗೊಂಡು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀವಿ.
ನೋಡಿ, ಇವಾಗ ಇದ್ರೊಳಗಡೆ ಗೋಧಿ ಹಿಟ್ಟನ್ನು ಹಾಕೊಳ್ಳೋಣ.
ಇದ್ರೊಳಗಡೆ ಏನು ಸೇರಿಸ್ಕೊಳ್ತೀಯ ಪ್ರತಿಭಾ? ಹಾಂ
ನಾನೊಂದು ಸ್ವಲ್ಪ ಪೇಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಂಡಿರೋದು ಈರುಳ್ಳಿದು.
ಹಾಂ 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 ಹಾಂ
ಸೊ ಇವಾಗ ಇದಕ್ಕೆ ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ.
ಹಾಂ
ಸೊ ಚೆನ್ನಾಗಿ ಬೈಂಡಿಂಗು ಟೇಸ್ಟು ಬರಲಿ ಅಂತೇಳಿ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಎರಡು ಕಪ್ಪಕ್ಕೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು.
ಹ್ಞೂ
ಇವಾಗ ರುಚಿಗೆ ಉಪ್ಪು ಹಾಕೊಳ್ಳೋಣ. ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೀವಿ ನಾವು, ಹಾಗಾಗಿ ಒಂದು ಸ್ವಲ್ಪ ಓಂಕಾಳನ್ನು ಹಾಕೋತಾ ಇದ್ದೀನಿ.
ಹೌದು,
ನೋಡಿ, ಸ್ವಲ್ಪ ಎಳ್ಳು ಹಾಕೊಳ್ಳೋಣ. ಎಳ್ಳು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಆಶಾ.
ಟೇಸ್ಟು ಚೆನ್ನಾಗಿರುತ್ತೆ.
ಸ್ವಲ್ಪ ಅರ್ಶಿನದ ಪುಡಿ, ಇದ್ರೊಳಗಡೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ ಪ್ರತಿಭಾ?
ಹಿಟ್ಟು ಚೆನ್ನಾಗಿ ಬೈಂಡ್ ಆಗಿ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ನಾವು ಕಲಸಿದ ಮೇಲೆ ಹಾಕ್ತೀವಿ. ಈ ಥರ ಕಲಸಬೇಕಾದ್ರೆ ಹಾಕೋಬೇಕಾ?
ಹೌದು, ಕಲಿಸ್ಬೇಕಾದ್ರೆ ಹಾಕೋಬೇಕು.
ಹಾಂ ಹಾಂ ನೋಡಿ, ಇವಾಗ ನಾವು ಮೊದಲು ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದೇ ಇದರಲ್ಲಿ ಕಲಿಸ್ಕೊಬೇಕು.
ಆಲ್ರೆಡಿ ಅದ್ರಾಗ ನಾವು ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ವಿ.
ಈರುಳ್ಳಿಲೂ ನೀರಿರುತ್ತೆ.
ಹೌದು, ಇದು ಹಿಟ್ಟು ನಮಗೆ ಗಟ್ಟಿ ಬೇಕು. ನೀವು ನಾರ್ಮಲ್ ಚಪಾತಿ ಹಿಟ್ಟದಕ್ಕಿಂತನೂ ಇದೊಂದು ಸ್ವಲ್ಪ ಗಟ್ಟಿ ನಾದ್ಕೋಬೇಕು.
ಹ್ಞೂ ಹ್ಞೂ
ಸೊ ಇದನ್ನು ಗಟ್ಟಿಯಾಗಿ ನಾದ್ಕೊಂಡು ಬರೋಣ ಆಶಾ.
ಹಾಂ ಸರಿ. ನೋಡಿ, ನಾನು ಒಂದು ಸ್ಪೂನು ಕೂಡ ನೀರು ಹಾಕೊಂಡಿಲ್ಲ. ನಾವು ಮಿಕ್ಸಿ ಜಾರಲ್ಲಿ ಏನು ಈರುಳ್ಳಿ ಎಲ್ಲ ರುಬ್ಕೊಂಬಂದ್ವಲ್ಲ, ಅದು ಅಷ್ಟರಲ್ಲೇ ಈ ಥರ ಕಲಿಸ್ಕೊಂಡಿದ್ದೀನಿ. ಈ ಥರ ನೀವು ಗಟ್ಟಿಯಾಗೆ ಕಲಿಸ್ಕೊಬೇಕು. ಇದನ್ನೊಂದು ಐದು ನಿಮಿಷ ನೆನೆಯೋಕೆ ಇಡೋಣ. ನೋಡಿ, ಇವಾಗ ಐದು ನಿಮಿಷ ಆಗಿದೆ.
ತುಂಬ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳೋಣ. ನಿಮಗೆ ಪುರಿ ಯಾವ ಸೈಜಲ್ಲಿ ಮಾಡ್ತೀರಲ್ಲ ಆಶಾ, ಪುರಿ ಅದೇ ಸೈಜಲ್ಲಿನೇ ನಾವು ಉಂಡೆಗಳನ್ನ ಮಾಡ್ಕೊಳ್ಳೋಣ.
ಪೂರಿ ಹ್ಞೂ ನೋಡಿ, ಈ ಸೈಜ್ ಸಾಕಾಗತ್ತೆ.
ಸಾಕು.
ನೋಡಿ, ಎಲ್ಲದನ್ನು ಅದೇ ಸೈಜ್ ಮಾಡ್ಕೊಳ್ತೀನಿ ನಾನು.
ನೋಡಿ, ಎಲ್ಲದನ್ನು ಇದೇ ಥರ ಉಂಡೆಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಲಟ್ಸೋಣ. ಇವಾಗ ಕೆಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ಹಿಟ್ಟು ಹಚ್ಕೋಬಾರ್ದು, ಎಣ್ಣೆನೇ ಹಚ್ಕೋಬೇಕು.
ಹಾಂ, ಎಣ್ಣೆ.
ಇಲ್ಲಾಂದ್ರೆ ನಾವು ಪುರಿನ ಕರಿಬೇಕಾದ್ರೆ ಇದ್ರ ಮೇಲ್ಗಡೆ ಹಿಟ್ಟಿಂದ ಎಣ್ಣೆ ಎಲ್ಲ ಹಾಳಾಗುತ್ತೆ.
ಹಾಂ ಹಾಂ
ಹಾಗಾಗಿ ಇವಾಗ ನೀವು ಮನೆಯಲ್ಲಿ ಹೆಂಗೆ ಪುರಿನ ಲಟ್ಟಿಸ್ಕೋತೀರಲ್ಲ ಪುರಿ ಮಾಡೋಕ್ಕೆ, ಅದೇ ಥರ ಲಟ್ಟಿಸ್ಕೊಳ್ಳೋಣ. ಇವನ್ ನೀವು ಪ್ರಯಾಣಕ್ಕೆಲ್ಲ ಹೋಗ್ಬೇಕಾದ್ರೂ ಮಾಡಿಕೊಂಡು ಒಂದು ವಾರದ ಗಟ್ಲೆನೂ ತಿನ್ಬೋದು.
ಹಾಂ ಸೈಡಲ್ಲೇ ಲಟ್ಟಿಸ್ಬೇಕಾ?
ಸೈಡಲ್ಲಿನೇ ನೀವು ಪುರಿ ಹೆಂಗೆ ಲಟ್ಟಿಸ್ತೀರಾ ಅದೇ ಥರ ಮಧ್ಯದಲ್ಲಿ ದಪ್ಪ ಇರಬೇಕು.
ಹ್ಞೂ ಹ್ಞೂ
ಸೊ ನೋಡಿ, ಎಲ್ಲ ಪುರಿನೂ ಇದೇ ಥರ ಮಾಡ್ಕೋಬೇಕು. ಇವಾಗ ಇದನ್ನು ನಾವು ಪಕ್ಕಕ್ಕೆ ನಾನು ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ, ಅದರೊಳಗಡೆ ಬಿಡೋಣ.
ನೋಡಿ, ನಾವೀಗ ಎಣ್ಣೆನ ಕಾಯ್ ಕಾಯಿಸ್ಕೊಂಡಿದ್ದೀವಿ.
ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು.
ಹ್ಞೂ
ಹೈ ಫ್ಲೇಮಲ್ಲಿನೇ ಇವಾಗೇನು ನಾವು ಲಟ್ಟಿಸ್ಕೊಂಡಿದ್ದೀವಲ್ಲ ಆ ಪುರಿನ ಬಿಡೋಣ. ನೋಡಿ, ಎಣ್ಣೆ ಎಷ್ಟು ಚೆನ್ನಾಗಿ ಕಾಯ್ದಿರ್ಬೇಕಂದ್ರೆ ಎಣ್ಣೆಯಲ್ಲಿ ಪುರಿ ಬಿಟ್ಟ ತಕ್ಷಣ ಅದು ಮೇಲ್ಗಡೆ ಬರಬೇಕು.
ಹಾಂ ಹಾಂ
ಸ್ವಲ್ಪ ಇದನ್ನು ಈ ಥರ ನಾವು ಪ್ರೆಸ್ ಮಾಡಿಕೊಂಡು ಇದನ್ನು ಬೇಯಿಸೋಣ. ತುಂಬ ಚೆನ್ನಾಗಿ ಉಬ್ಬುತ್ತೆ ನೋಡಿ, ಟಮ್ಮಂತ ಉಬ್ಬುತ್ತೆ ಇದು.
ನೋಡಿ ಯಾವ ಥರ ಬರ್ತಿದೆ.
ಸ್ವಲ್ಪ ಎಣ್ಣೆ ಎಳ್ಕೊಳ್ಳಲ್ಲ, ತುಂಬ ಡಿಫ್ರೆಂಟಾಗಿದೆ. ಒಂದೇ ಥರ ಚಪಾತಿ, ಪಲ್ಯ, ಇಡ್ಲಿ, ದೋಸೆ ತಿಂದು ಬೇಜಾರಾಗಿದ್ದರೆ
ಹೌದು, ಮಸಾಲೆ ಎಲ್ಲ ಇದರಲ್ಲೇ ಇರುತ್ತೆ.
ಹೌದು ನೋಡೊಂದು ಸ್ವಲ್ಪ ಕೆಂಪು ಕಲರ್ ಬರೋ ತನಕನೂ ನಾವು ಇದನ್ನು ಕರಿಬೇಕು. ಮತ್ತು ಇದು ಮಾಡೋದು ತುಂಬ ಫಾಸ್ಟ್ ಆಶಾ.
ಹಾಂ,
ನಿಮಗೆ ಯಾವ ಸೈಜು ಯಾವ ಶೇಪಲ್ಲಿ ಬೇಕು ಆ ಥರ ಮಾಡ್ಕೋಬೋದು. ನೋಡಿ, ಒಂದು ನಂತರ ಒಂದು ತೆಗಿಯೋಷ್ಟರಲ್ಲಿ ಇನ್ನೊಂದು ಹಾಕೊಳ್ಬೋದು ನಾವು.
ನಾವು ಲಟ್ಸಿಟ್ಕೊಂಡ್ರೆ ತುಂಬಾ ಸುಲಭವಾಗಿ ಪಟ ಪಟ ಅಂತ ಮಾಡ್ಕೋಬೋದು.
ಹೌದು, ಇವಾಗ ನಾನು ಹತ್ತು ಪುರಿ ಒಮ್ಮೆ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ.
ಹಾಂ ಹಾಂ
ಹಾಗಾಗಿ ಒಂದು ಆದ ತಕ್ಷಣ ಒಂದು ಹಾಕುತ್ತಾನೇ ಇದ್ದೀನಿ. ಹೈ ಫ್ಲೇಮಲ್ಲಿನೇ ಹಾಕೋಬೇಕು ಅದಕ್ಕೇನೆ. ಸೊ ಎಲ್ಲ ಪುರಿನೂ ಇದೇ ಥರ ನಾವು ಮಾಡ್ಕೊಂಡು ಬರೋಣ ಆಶಾ.
ಹಾಂ
ನೋಡಿ, ಎಲ್ಲ ಪುರಿನೂ ಇದೇ ಥರ ಮಾಡ್ಕೊಂಡು ಬಂದಿದ್ದೀವಿ. ನೋಡಿ, ಎಲ್ಲದೂ ಎಷ್ಟು ಚೆನ್ನಾಗಿ ಉಬ್ದಿದೆ ಅಂತ. ಒಂದಲ್ಲ, ಎಲ್ಲ ಪುರಿನೂ ಇದೇ ಥರ ಉತ್ಕೊಂಡಿದೆ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ,
ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ,
ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡು.
ತುಂಬಾ ಚೆನ್ನಾಗಿದೆ.
ಈ ಥರ ಓದಿದರೆ ನಿಮ್ಮ ಮನೇಲಿ ಯಾವುದಾದ್ರೆ ಅಕಸ್ಮಾತ್ ಮಕ್ಕಳಿಗೆ ಕೆಚಪ್ಪು ಪುದೀನ ಚಟ್ನಿ ಇದ್ರೆ ಇದ್ರೊಳಗಡೆ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿ ತಿಂದರೆ ಹೆಂಗಿರುತ್ತೆ ಹೇಳು ನೋಡೋಶ.
ರೋಲ್ ಮಾಡಿ ಕೊಟ್ಬಿಡ್ಬೋದು.
ತಿಂದರೆ
ನೋಡಿ, ಕೈಯಲ್ಲಿ ಹಿಡಿದ್ರೂ ಸ್ವಲ್ಪ ಆಯಿಲ್ ಎಳೆದಿಲ್ಲ ಅದು,
ಸ್ವಲ್ಪನೂ ಎಣ್ಣೆ ಎಳ್ಕೊಂಡಿಲ್ಲ ನೋಡಿ. ಇದು ಅಷ್ಟೇ ಅಲ್ಲ, ಈ ಪುರಿನೂ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ.
ತುಂಬಾ ಟೇಸ್ಟಿಯಾಗಿದೆ.
ಚೆನ್ನಾಗಿದೆ ನೋಡಿ.
ಹ್ಞೂ,
ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ Wishful Aduge Maneಯಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
thank you.